ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳ ವತಿಯಿಂದ ಇಂದು ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರದ ಹೊರಮಾವು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಸೇವಾದಳ ಅಧ್ಯಕ್ಷರಾಗಿ ಕೆ ನರೇಂದ್ರ ಕುಮಾರ್ ರವರು, ಬೆಂಗಳೂರು ಹಾಗೂ ಪೂರ್ವ ಜಿಲ್ಲಾ ಕಾಂಗ್ರೆಸ್ ಸೇವಾದಳ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಸುರೇಶ್ ಅಮಲ್ಪಾಲ್ ರಾಜ್ ರವರಿಗೆ ನೇಮಕಾತಿ ಆದೇಶ ಪತ್ರ ನೀಡಿದ ಸೇವಾದಳ ರಾಜ್ಯ ಅಧ್ಯಕ್ಷರಾದ ಎಂ ರಾಮಚಂದ್ರರವರು ಹಾಗೂ ಜಿಲ್ಲಾ ಅಧ್ಯಕ್ಷರಾದ ಮುನಿಕೃಷ್ಣರವರು ಆದೇಶ ಪತ್ರ ನೀಡಿ ಶುಭ ಹಾರೈಸಿದರು.
ಕೊಟ್ಟಿದ್ದಾರೆ, ಯಾವ ಪೋಸ್ಟು, ಎಲ್ಲಿ, ಏನು ಸರ್?
ಮೇಡಮ್, ನಮ್ಮ ಹೆಸರು ಮುನಿಕೃಷ್ಣಪ್ಪ ಅಂತೇಳಿ. ನಾವು ಕಾಂಗ್ರೆಸ್ ಪಕ್ಷ ಸೇವಾದಳದ್ದು ಬೆಂಗಳೂರು ಪೂರ್ವ ಜಿಲ್ಲಾಧ್ಯಕ್ಷರು. ಇವತ್ತಿನ ದಿವಸ ಕೆ ನರೇಂದ್ರ ಕುಮಾರ್ ಇವರನ್ನ ನಮ್ಮ ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರದ ವರ್ಮಾ ಬ್ಲಾಕ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ ಮತ್ತು ಸುರೇಶ್ ಇವರನ್ನ ನಮ್ಮ ಕೆ ಆರ್ ಪುರಂ ಕ್ಷೇತ್ರದ ವರ್ಮಾ ಬ್ಲಾಕಿನ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ಹಂಗಾಗಿ ನಮ್ಮ ರಾಜ್ಯಾಧ್ಯಕ್ಷರಾದ ರಾಮಚಂದ್ರಪ್ಪ ಎಂ ಸಾಹೇಬ್ರಿಗೂ ಮತ್ತು ನಮ್ಮ ಬೆಂಗಳೂರು ಪೂರ್ವ ಜಿಲ್ಲಾಧ್ಯಕ್ಷರಾದ ಡಿ ಕೆ ಮೋಹನ್ ಬಾಬು ಅವರಿಗೂ ಮತ್ತು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರಿಗೂ ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೂ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಸರ್, ಇವತ್ತು ನಿಮಗೆ ಪೋಸ್ಟ್ ಕೊಟ್ಟಿದ್ದಾರೆ, ಏನು ಪೋಸ್ಟ್ ಕೊಟ್ಟಿದ್ದಾರೆ ಸರ್?
ಓಕೆ, ನಮಸ್ಕಾರ. ನನ್ನ ಹೆಸರು ಕೆ ನರೇಂದ್ರ ಕುಮಾರ್. ಹೊರಮಾವು ಬ್ಲಾಕಿಗೆ ನನಗೆ ಪ್ರೆಸಿಡೆಂಟ್ ಪೋಸ್ಟ್ ಕೊಟ್ಟಿದ್ದಾರೆ ರಾಮಸ್ವಾಮಿ ಸರ್ ಅವರು, ಅಂದರೆ ಡಿ ಕೆ.
ನಮಸ್ಕಾರ, ನನ್ನ ಹೆಸರು ಸುರೇಶ ಅಂತ.
ವರ್ಮಾ ಜನರಲ್
ವರ್ಮಾ ಅವ್ರ ಬ್ಲಾಕು ಜನರಲ್ ಸೆಕ್ರೆಟ್ರಿ ಆಯ್ಕೆ ಮಾಡಿದ್ದಾರೆ.
ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಡಿ ಕೆ ಸನ್ಮಾನ್ಯ D K Shivakumar sir, D K Mohan Babu ಅವರು, ರಾಮಚಂದ್ರಪ್ಪ ಸರ್ ಎಲ್ರಿಗೂ.
ಹಂಗಾಗಿ D K Shivakumar ಸಾಹೇಬ್ರನ್ನು, D K Mohan ಬಾಬುನ, ರಾಮಚಂದ್ರ ಸಾಹೇಬ್ರನ್ನ ಎಲ್ಲರಿಗೂ.